ಬೆಳಗ್ಗೆ ಎದ್ರೆ ಗಬ್ಬು ವಾಸನೆ, ರಾತ್ರಿ ಮಲಗೋಕೆ ನರಕ ಯಾತನೆ. ಪ್ರತಿನಿತ್ಯ ಇಲ್ಲಿ ಇದೇ ಕಾಟ. ಸ್ಥಳೀಯ ನಾಗರಿಕರಿಗೆ ನಿತ್ಯವೂ ಪೀಕಲಾಟ. ಯುಜಿಡಿ ಬ್ಲಾಕ್ ಆಗಿ ಮೂರು ತಿಂಗಳು ಕಳೆದ್ರೂ ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಅಧಿಕಾರಿಗಳ ಎದುರು ಜನರ ಗೋಳಾಟ. ಸುಖ ಸುಮ್ಮನೆ ಬಂದು ಹೋಗೋದೇ ಸಿಬ್ಬಂದಿ ಪರಿಪಾಠ. ಬೆಳಗ್ಗೆ ಎದ್ರೆ ಸಾಕು ಗಬ್ಬುನಾಥ, ರಾತ್ರಿ ಮಲಗೋಕೆ ಹೋದ್ರೆ ಸೊಳ್ಳೆಗಳ ಕಾಟ. ಹೆಜ್ಜೆ ಹೆಜ್ಜೆಗೂ ಕಸದ್ದೇ ಇಲ್ಲಿ ಆರ್ಭಟ. ಇವುಗಳ ನಡುವೆ ಬದುಕು ಸವೆಸಲೇಬೇಕಾದ ಅನಿವಾರ್ಯ ಸಂಕಟ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆ shidlaghatta ನಗರದ ಹಲವು ಭಾಗಗಳಲ್ಲಿರೋ ಸಂಕಷ್ಟ. ಯುಜಿಡಿ ಬ್ಲಾಕ್ ಆಗಿ ಮೂರು ತಿಂಗಳು ಕಳೆದಿದೆ. ಅಧಿಕಾರಿಗಳಿಗೆ ಹೇಳಿದ್ರೆ ದಿನ ದೂಡೋದೇ ನಡೀತಿದೆ. shidlaghatta ನಗರದ ಹತ್ತೊಂಬತ್ತನೇ ವಾರ್ಡಿನಲ್ಲಿ ಯುಜಿಡಿ ಬ್ಲಾಕ್ ಆಗಿ ಮೂರು ತಿಂಗಳು ಕಳೆದಿದೆ. ಆದರೆ ಇದುವರೆಗೂ ಸಮಸ್ಯೆ ಪರಿಹಾರಕ್ಕೆ ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಅಧಿಕಾರಿಗಳಿಗೆ ದೂರಿದ್ರೆ ಇವತ್ತು ನಾಳೆ ಅಂತ ದಿನ ದೂಡ್ತಿದ್ದಾರೆ. ಇದರಿಂದ ಇಲ್ಲಿನ ಜನರ ಕಷ್ಟ ಹೇಳತೀರದಾಗಿದೆ.
ಇವತ್ತಿನ ದಿವಸ ಏನಾಗಿದೆ ಅಂದರೆ ನಮಗೆ ಭಾಳ ಹಿಂಸೆ ಆಗಿಬಿಟ್ಟಿದೆ ನಮಗೆ. ಈಗ ನಾನು ಪುರಸಭಾ ಸದಸ್ಯರಾದ ನಮ್ಮ ಮೇಡಮ್ ಅವರು ಪುರಸಭಾ ಸದಸ್ಯರು, ನಾನು ಎಕ್ಸ್ ಕೋ ಪುರಸಭಾ ಕೌನ್ಸಿಲರು, ಈಗ ಮೇಡಮ್ ಅವರು Nagarasabhe ಸದಸ್ಯರು. ಹಾಗಾಗಿ ಏನಾಗಿದೆ, ನಮಗೆ ಜನಗಳದ್ದು ಭಾಳ ಒತ್ತಡ ಆಗಿಬಿಟ್ಟಿದೆ. ಜನ ಅವರು ಒತ್ತಡ ಮಾಡೋದು ಯಾಕಂದರೆ ಅವರಿಗೆ ಮೂಲಭೂತ ಸೌಕರ್ಯಗಳಿಲ್ಲ. ಏನಾಗಿದೆ, ಇವ್ರಿಗೆ ನಮ್ಮ commissioner ಸಾಹೇಬ್ರಿಗೆ ಹೇಳಿದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಬ್ಲಾಕ್ ಆಗಿರೋ ಯುಜಿಡಿಯಿಂದ ತ್ಯಾಜ್ಯ ಹೊರಗೆ ಬರ್ತಿದೆ. ಇದರಿಂದ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವವರಿಗೆ ಅಸಹ್ಯ ಅನ್ನಿಸ್ತಿದೆ. ಜೊತೆಗೆ ಇಲ್ಲಿ ವಾಸ ಮಾಡೋ ಜನರು ಗಬ್ಬು ವಾಸನೆಯಿಂದ ಬಳಲಿ ಬೆಂಡಾಗಿದ್ದಾರೆ. ಅಧಿಕಾರಿಗಳನ್ನ ಕೇಳಿದ್ರೆ ಇದು ಕೆಆರ್ಎಲ್ಡಿ ಇಲಾಖೆ ಇಲ್ಲಿ ಅವೈಜ್ಞಾನಿಕವಾಗಿ ಕೆಲಸ ಮಾಡ್ತಿದೆ, ಹೀಗಾಗಿ ಮತ್ತೆ ಮತ್ತೆ ಯುಜಿಡಿ ಬ್ಲಾಕ್ ಆಗ್ತಿದೆ, ನಾವು ಆಗಿಂದಾಗ್ಗೆ ಕ್ಲೀನ್ ಮಾಡೋ ಕೆಲಸ ಮಾಡಿದ್ರೂ ಮತ್ತೆ ಮತ್ತೆ ಬ್ಲಾಕ್ ಆಗ್ತಿದೆ ಅಂತಾರೆ.
ಚೇಂಬರು ಬ್ಲಾಕ್ ಆಗಿಬಿಟ್ಟು ಮೂರು ತಿಂಗಳಾಗಿದೆ. ಈ ಸಮಸ್ಯೆ ಒಂದು ಕಡೆ ಅಲ್ಲ, ಈ ಟೌನಲ್ಲಿ ಹುಡುಕಿದ್ರೆ ಭಾಳ ಕಡೆ ಸಿಗುತ್ತೆ. ಈ ಚರಂಡಿಗಳು ಅಷ್ಟೇ, ಕ್ಲೀನ್ ಅರ್ಧ ಮಾಡ್ತಾರೆ, ಅರ್ಧ ಅದರಲ್ಲೇ ಬಿಟ್ಬಿಡ್ತಾರೆ. ಇವಾಗ ಜನಗಳಿಗೆ ರೋಗ ಬಂದಿಲ್ಲ ಅಂದರೆ ಏನು ಏನೋ ಇದು ಬರ್ತದ? ಆ ಇವು ಡ್ಯಾಂಗೋ ಬರ್ತದೆ, ಇವಾಗ ಮುಂದೆ ಎರಡು ದಿವಸ ಹೋದರೆ ಇನ್ನೊಂದು ಹೊಸ ಹೊಸ ರೋಗಗಳು ಬರ್ತದೆ. ಆದ್ರೆ ಯಾರು ಕಾರಣ? ಅಧಿಕಾರಿಗಳು ಬಿಟ್ಟರೆ ಯಾರು ಕಾರಣ ಇಲ್ಲ. ಇವಾಗ ಕೌನ್ಸಿಲರ್ ಆಗಲಿ, ಇವಾಗ ಕೌನ್ಸಿಲರ್ ಬಗ್ಗೆ ಸುಮ್ಮ ಸುಮ್ಮನೆ ಹೇಳೋದು ಪ್ರಯೋಜನ ಇಲ್ಲ, ಆಯಿತಾ? ನಾವೇನು ಹೇಳ್ತೀವಿ, ನಾವು ಅಫಿಷಿಯಲ್ಸ್ ಮೇಲೆ ಹೇಳೋದು, ಅವ್ರ ಡ್ಯೂಟಿ ಅವ್ರು ಮಾಡ್ಬೇಕಷ್ಟೇ. ಅವ್ರಿಗೆ ನಾವು ಏನನ್ನ ಹೇಳಿದ್ರೆ, ಏ ಅವ್ರು ಯಾರೋ ಬಂದುಬಿಟ್ಟು ಅವ್ರು ಯಾ ಅವ್ರು ಬಂದುಬಿಟ್ಟು ಮಾಡ್ತಾರಪ್ಪ ಅಂತ ಹೇಳ್ತಾರೆ. ಇವಾಗ ನಾವು ಏನಕ್ಕೆ ಸರ್ ಇರೋದು? ನಾವೆಲ್ಲ ಕೌನ್ಸಿಲರ್ ಮಾಡೋದು. ಇವಾಗ ನಮ್ಗೆ ಪವರ್ ಇಲ್ವಾ? ನಾವು ಸಾರ್ವಜ ಸರ್ವ ಸಾರ್ವಜನಿಕರು, ನಾವು ನಮ್ಮ ಮಾತು ಕೇಳ್ಬೇಕು ಸರ್.
ಕೆಆರ್ಎಲ್ಡಿ ಸಮರ್ಪಕವಾಗಿ ಕೆಲಸ ಮಾಡಿದಿದ್ರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ ಅನ್ನೋದು ಸ್ಥಳೀಯರ ಅನಿಸಿಕೆ. ಅವರು ಕೆಲಸ ಮಾಡುವಾಗ ಮಣ್ಣು, ಕಲ್ಲು, ಎಂ ಸ್ಯಾಂಡು ಎಲ್ಲವನ್ನು ಯುಜಿಡಿ ಒಳಗಡೆ ಬಿಡ್ತಿರೋದ್ರಿಂದ ಈ ಸಮಸ್ಯೆ. ಈ ತೊಂದರೆಯನ್ನ ಬೇಗ ಪರಿಹರಿಸಿ ಅನ್ನೋದು ಸ್ಥಳೀಯರ ಕೂಗು.